nitya panchaga ಮತ್ತು ದಿನದ raashi bhavishya. ಭಾನುವಾರ ಜನವರಿ ಇಪ್ಪತ್ತೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರು. ವಿಶ್ವಾವಸು ಸಂವತ್ಸರ, ಮಾಘಮಾಸ, ಶುಕ್ಲಪಕ್ಷ, ಉತ್ತರಾಯಣ. ರೇವತಿ ನಕ್ಷತ್ರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೈದು ನಿಮಿಷದ ತನಕ, ನಂತರ ಅಶ್ವಿನಿ ನಕ್ಷತ್ರ ಪ್ರಾರಂಭ. ಸಪ್ತಮಿ ತಿಥಿ. ಸಿದ್ಧಯೋಗ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದ ತನಕ, ನಂತರ ಸದ್ಯಾಯೋಗ ಪ್ರಾರಂಭವಾಗುತ್ತದೆ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ನಲವತ್ತಾರು ನಿಮಿಷ, ಸೂರ್ಯಾಸ್ತ ಸಂಜೆ ಆರು ಗಂಟೆ ಹದಿನೆಂಟು ನಿಮಿಷ, ಚಂದ್ರೋದಯ ರಾತ್ರಿ ಹನ್ನೊಂದು ಗಂಟೆ ಒಂಬತ್ತು ನಿಮಿಷ, ಚಂದ್ರಾಸ್ತ ಮಾರನೇ ದಿನ ಬೆಳಗ್ಗೆ ಹನ್ನೆರಡು ಗಂಟೆ ಒಂದು ನಿಮಿಷ. ಶುಭ ಸಮಯಗಳು: ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ಐದು ಗಂಟೆ ಆರು ನಿಮಿಷದಿಂದ ಐದು ಗಂಟೆ ಐವತ್ತಾರು ನಿಮಿಷ. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೈದು ನಿಮಿಷ. ಅಮೃತ ಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷ. ಸರ್ವಾರ್ಥ ಸಿದ್ಧಿ ಯೋಗ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೈದು ನಿಮಿಷದಿಂದ ಸಂಜೆ ಆರು ಗಂಟೆ ನಲವತ್ತಾರು ನಿಮಿಷ. ಸಂಧ್ಯಾಕಾಲ ಆರು ಗಂಟೆ ಹದಿನೇಳು ನಿಮಿಷದಿಂದ ರಾತ್ರಿ ಏಳು ಗಂಟೆ ಮೂವತ್ತೆರಡು ನಿಮಿಷ. ಗೋಧೂಳಿ ಸಮಯ ಸಂಜೆ ಆರು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ನಲವತ್ತು ನಿಮಿಷ. ಅಶುಭ ಮುಹೂರ್ತಗಳು: ರಾಹುಕಾಲ ಸಂಜೆ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದಿಂದ ಆರು ಗಂಟೆ ಹದಿನೆಂಟು ನಿಮಿಷ. ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದಿಂದ ಒಂದು ಗಂಟೆ ಐವತ್ತೆಂಟು ನಿಮಿಷ. ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂದು ನಿಮಿಷ. ದುರ್ಮುಹೂರ್ತ ಸಂಜೆ ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಐದು ಗಂಟೆ ಮೂವತ್ತೊಂದು ನಿಮಿಷ. ದಿನದ ವಿಶೇಷ Rathasaptami. ರಥಸಪ್ತಮಿಯ ದಿನದಂದು ಸೂರ್ಯದೇವರ ಪೂಜೆಯನ್ನು ಮಾಡಬೇಕು. ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿ ಸೂರ್ಯದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಪೂಜಿಸಬೇಕು. ರಥಸಪ್ತಮಿಯ ವಿಶೇಷ ಎಕ್ಕದ ಎಲೆಯ ಸ್ನಾನ. ಏಳು ಎಕ್ಕದ ಎಲೆಗಳನ್ನು ದೇಹದ ವಿವಿಧ ಭಾಗಗಳ ಮೇಲೆ ಇಟ್ಟುಕೊಂಡು ಬೆಳಗ್ಗೆನೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಸ್ನಾನವನ್ನು ಮಾಡಬೇಕು. ತಲೆಯ ಮೇಲೆ, ಎಡಭುಜದ ಮೇಲೆ, ಬಲಭುಜದ ಮೇಲೆ, ಎಡಮಂಡಿಯ ಮೇಲೆ, ಬಲಮಂಡಿಯ ಮೇಲೆ, ಎಡಪಾದದ ಮೇಲೆ, ಬಲಪಾದದ ಮೇಲೆ ಏಳು ಎಕ್ಕದ ಎಲೆಯನ್ನು ಇಟ್ಟುಕೊಂಡು ರಥಸಪ್ತಮಿ ಸ್ನಾನವನ್ನು ಮಾಡಬೇಕು. ರಥಸಪ್ತಮಿ ಸ್ನಾನದ ಸಮಯ ಬೆಳಗಿನ ಜಾವ ಐದು ಗಂಟೆ ಏಳು ನಿಮಿಷದಿಂದ ಆರು ಗಂಟೆ ನಲವತ್ತಾರು ನಿಮಿಷ. ಚಂದ್ರಬಲ ಇರುವ ರಾಶಿಗಳು ಮಧ್ಯಾಹ್ನ ಒಂದು ಗಂಟೆ ಮೂವತ್ತೈದು ನಿಮಿಷದ ತನಕ ವೃಷಭ, ಕನ್ಯಾ, ಮಕರ, ಮಿಥುನ, ತುಲಾ ಮತ್ತು ಮೀನ ರಾಶಿ. ಮರುದಿನ ಬೆಳಗ್ಗೆ ಸೂರ್ಯೋದಯದ ತನಕ ಚಂದ್ರಬಲ ಇರುವ ರಾಶಿಗಳು ಮೇಷ, ಕರ್ಕ, ವೃಶ್ಚಿಕ, ಮಿಥುನ, ತುಲಾ ಮತ್ತು ಕುಂಭ ರಾಶಿ. ತಾರಾಬಲ ಇರುವ ನಕ್ಷತ್ರಗಳು ಮಧ್ಯಾಹ್ನ ಒಂದು ಗಂಟೆ ಮೂವತ್ತೈದು ನಿಮಿಷದ ತನಕ ಅಶ್ವಿನಿ, ರೋಹಿಣಿ, ಪುಷ್ಯ, ಪೂರ್ವ ಫಾಲ್ಗುಣಿ, ಸ್ವಾತಿ, ಮೂಲ, ಶ್ರವಣ, ಭರಣಿ, ಆರ್ದ್ರ, ಮೇಘ, ಹಸ್ತ, ಅನುರಾಧ, ಶತಭಿಷ, ಪೂರ್ವಾಷಾಢ ಮತ್ತು ಉತ್ತರ ಭಾದ್ರಪದ ನಕ್ಷತ್ರ. ಮರುದಿನ ಬೆಳಗ್ಗೆ ಸೂರ್ಯೋದಯದ ತನಕ ತಾರಾಬಲ ಇರುವ ನಕ್ಷತ್ರಗಳು ಭರಣಿ, ಮೃಗಶಿರ, ಆಶ್ಲೇಷ, ಉತ್ತರ ಫಾಲ್ಗುಣಿ, ವಿಶಾಖ, ಪೂರ್ವಾಷಾಢ, ಧನಿಷ್ಠ, ಪೂರ್ವ ಭಾದ್ರಪದ, ರೇವತಿ, ಕೃತಿಕ, ಪುನರ್ವಸು, ಚಿತ್ರ, ಜ್ಯೇಷ್ಠ ಮತ್ತು ಉತ್ತರ ಆಷಾಢ ನಕ್ಷತ್ರ.
ಇಂದಿನ raashi bhavishya. ಮೇಷ ರಾಶಿ. ಚಂದ್ರನು ನಿಮ್ಮ ರಾಶಿಯಿಂದ ಎರಡನೇ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿರುವುದರಿಂದ ಆರ್ಥಿಕವಾಗಿ ಅತ್ಯಂತ ಶುಭದಾಯಕವಾದ ದಿನವಾಗಿದೆ. ಕುಟುಂಬದ ಸದಸ್ಯರೊಂದಿಗೆ ಅತ್ಯಂತ ಸಂತೋಷದಿಂದ ದಿನವನ್ನು ಕಳೆಯುವಿರಿ. ಮನೆಯಲ್ಲಿ ಹಬ್ಬದ ವಾತಾವರಣವಿರುತ್ತದೆ. ವ್ಯಾಪಾರಸ್ಥರಿಗೆ ಬಾಕಿ ಉಳಿದಿದ್ದ ಹಣ ವಾಪಸ್ ಬರುವ ಸಾಧ್ಯತೆ ಇದೆ. ಆರ್ಥಿಕವಾಗಿ ಬಲಗೊಳ್ಳುತ್ತೀರಿ. ಕೈಯಲ್ಲಿ ಹಣದ ಹರಿವು ಚೆನ್ನಾಗಿರುತ್ತದೆ. ಕುಟುಂಬಕ್ಕಾಗಿ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸುವ ಯೋಗ ಇದೆ. ಖರೀದಿಸಲು ತುಂಬಾನೇ ಉತ್ತಮವಾದ ದಿನವಾಗಿದೆ. ಭಾನುವಾರ Rathasaptami ಆಗಿರುವುದರಿಂದ ಸೂರ್ಯದೇವರಿಗೆ ತಪ್ಪದೆ ಅರ್ಘ್ಯ ನೀಡಿ. ಆದಿತ್ಯ ಹೃದಯ ಸ್ತೋತ್ರ ಪಠಿಸಿ. ಅದೃಷ್ಟದ ಸಂಖ್ಯೆ ಎರಡು ಮತ್ತು ಒಂದು. ಅದೃಷ್ಟದ ಬಣ್ಣ ಬಿಳಿ ಮತ್ತು ಕೆಂಪು. ವೃಷಭ ರಾಶಿ. ಚಂದ್ರನು ನಿಮ್ಮದೇ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುವುದರಿಂದ ನಿಮಗೆ ರಾಜಯೋಗದಂತಹ ಫಲಗಳು ದೊರೆಯುತ್ತವೆ. ವ್ಯಾಪಾರದಲ್ಲಿ ಲಾಭದಾಯಕ ದಿನವಾಗಿದ್ದು ಹೂಡಿಕೆಗೆ ಧೈರ್ಯವಾಗಿ ಮುನ್ನಡೆಯಬಹುದು. ತಂದೆಯ ಕಡೆಯಿಂದ ಅಥವಾ ಪೂರ್ವಿಕರ ಆಸ್ತಿಯಿಂದ ಲಾಭವಾಗುವ ಯೋಗವಿದೆ. ಭಾನುವಾರ Rathasaptami ಆಗಿರುವುದರಿಂದ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿ, ಲಕ್ಷ್ಮಿಯನ್ನು ಪೂಜಿಸಿ, ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ. ಅದೃಷ್ಟದ ಸಂಖ್ಯೆ ಆರು ಮತ್ತು ಎರಡು. ಅದೃಷ್ಟದ ಬಣ್ಣ ಕ್ರೀಮ್ ಮತ್ತು ಬಿಳಿ. ಮಿಥುನ ರಾಶಿ. ಚಂದ್ರನು ಹನ್ನೆರಡನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುವುದರಿಂದ ಖರ್ಚುಗಳು ಹೆಚ್ಚಾಗುತ್ತವೆ. ಎಚ್ಚರಿಕೆಯಿಂದ ಇರಬೇಕಾದ ದಿನವಾಗಿದೆ. ಕೈಯಲ್ಲಿರುವ ಹಣ ಅನಿರೀಕ್ಷಿತವಾಗಿ ಖರ್ಚಾಗಬಹುದು. ದಾನ ಧರ್ಮಕ್ಕೆ, ಬಡವರ ಸೇವೆಗೆ ಅಥವಾ ತೀರ್ಥಯಾತ್ರೆಗೆ ಹಣ ಖರ್ಚು ಮಾಡುವಿರಿ. ಇದರಿಂದ ನಿಮಗೆ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಹೊಸ ಹೂಡಿಕೆ ಮಾಡುವುದು ಅಥವಾ ಯಾರಿಗಾದರೂ ಸಾಲ ಕೊಡುವುದು ಸುರಕ್ಷಿತವಲ್ಲ. Rathasaptami ಆಗಿರುವುದರಿಂದ ಭಾನುವಾರದಂದು ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಟ್ಟು ಸೂರ್ಯ ನಮಸ್ಕಾರವನ್ನ ಮಾಡಿ. ಅದೃಷ್ಟದ ಸಂಖ್ಯೆ ಮೂರು ಮತ್ತು ಐದು. ಅದೃಷ್ಟದ ಬಣ್ಣ ಬಿಳಿ ಮತ್ತು ಹಸಿರು. ಕರ್ಕಾಟಕ ರಾಶಿ. ಚಂದ್ರನು ಹನ್ನೊಂದನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುವುದರಿಂದ ಜೀವನದ ಅತ್ಯಂತ ಶ್ರೇಷ್ಠ ದಿನವಾಗಿದೆ. ಆರ್ಥಿಕವಾಗಿ ನಿರೀಕ್ಷೆಗೂ ಮೀರಿದ ಲಾಭ ಸಿಗುತ್ತದೆ. ನಿಮ್ಮ ಕೈಯಿಂದ ಹಣ ಖರ್ಚಾದರೂ ಅದು ಸಂತೋಷಕ್ಕಾಗಿ ಆಗಿರುತ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ಇಂದು ಸಂತೋಷದ ವಾತಾವರಣವಿದ್ದು ಶುಭ ಸಮಾರಂಭಗಳಲ್ಲಿ ಭಾಗವಹಿಸುವಿರಿ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುವ ಸಾಧ್ಯತೆ ಇದೆ. Rathasaptami ಆಗಿರುವುದರಿಂದ ಸೂರ್ಯದೇವರಿಗೆ ಅರ್ಘ್ಯ ನೀಡಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ ಸೂರ್ಯ ನಮಸ್ಕಾರವನ್ನು ಮಾಡಿ. ಅದೃಷ್ಟದ ಸಂಖ್ಯೆ ಒಂದು ಮತ್ತು ಎರಡು. ಅದೃಷ್ಟದ ಬಣ್ಣ ಬಿಳಿ ಮತ್ತು ಕೇಸರಿ. ಸಿಂಹರಾಶಿ. ಚಂದ್ರನು ಹತ್ತನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಇರುವುದರಿಂದ ನಿಮಗೆ ವೃತ್ತಿ ಜೀವನದಲ್ಲಿ ಮತ್ತು ಸಮಾಜದಲ್ಲಿ ಅತ್ಯುನ್ನತ ಗೌರವ ತಂದುಕೊಡುವ ದಿನವಾಗಿದೆ. ನಿಮ್ಮ ತಂದೆಯವರಿಂದ ಅಥವಾ ಸರ್ಕಾರದ ಕಡೆಯಿಂದ ನಿಮಗೆ ವಿಶೇಷ ಲಾಭ ಮತ್ತು ಬೆಂಬಲ ಸಿಗುತ್ತದೆ. ದೀರ್ಘಕಾಲೀನ ಹೂಡಿಕೆಗೆ, ವಿಶೇಷವಾಗಿ ಆಸ್ತಿಯ ಮೇಲೆ ಹೂಡಿಕೆ ಮಾಡಲು ಇಂದು ಒಳ್ಳೆಯ ದಿನವಾಗಿದೆ. ಭಾನುವಾರ Rathasaptami ಆಗಿರುವುದರಿಂದ ಸೂರ್ಯದೇವನಿಗೆ ಅರ್ಘ್ಯವನ್ನ ನೀಡಿ ಸೂರ್ಯ ನಮಸ್ಕಾರವನ್ನ ಮಾಡಿ. ಅದೃಷ್ಟದ ಸಂಖ್ಯೆ ಎರಡು ಮತ್ತು ಒಂದು. ಅದೃಷ್ಟದ ಬಣ್ಣ ಬಿಳಿ. ಕನ್ಯಾ ರಾಶಿ. ಚಂದ್ರನು ಒಂಬತ್ತನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುವುದರಿಂದ ನಿಮಗೆ ಪರಮ ಭಾಗ್ಯದ ದಿನವಾಗಿದೆ. ಕಳೆದ ಕೆಲವು ದಿನಗಳಿಂದ ನಿಮ್ಮ ಮನಸ್ಸಿನಲ್ಲಿ ಮೂಡಿದ್ದಂತಹ ಆತಂಕ, ಭಯ ದೂರವಾಗುತ್ತದೆ. ನೆಮ್ಮದಿ ಮತ್ತು ಶಾಂತಿ ಸಿಗುತ್ತದೆ. ದೈವಿಕ ಅನುಗ್ರಹ ನಿಮ್ಮ ಮೇಲೆ ಇರುತ್ತದೆ.
ಚಂದ್ರನು ಒಂಬತ್ತನೇ ಮನೆಯಲ್ಲಿ ಇರುವುದರಿಂದ ಕಾಲು ನೋವು ಅಥವಾ ನರಗಳ ಸೆಳೆತ ಕಾಣಿಸಿಕೊಳ್ಳಬಹುದು. ಧಾರ್ಮಿಕ ಕಾರ್ಯಕ್ರಮ ನಿಮ್ಮ ಕುಟುಂಬದಲ್ಲಿ ನಡೆಯುತ್ತದೆ. ಹಿರಿಯರ ಆಶೀರ್ವಾದ ಪಡೆಯುತ್ತೀರಿ. ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸುತ್ತದೆ. ಅವಿವಾಹಿತರಿಗೆ ದೂರದ ಊರಿನಿಂದ ಸಂಬಂಧ ಕೂಡಿ ಬರುವ ಯೋಗವಿದೆ. Rathasaptami ಆಗಿರುವುದರಿಂದ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿ ಸೂರ್ಯ ನಮಸ್ಕಾರವನ್ನು ಮಾಡಿ ಹಸುಗಳಿಗೆ ಬೆಲ್ಲವನ್ನು ತಿನ್ನಿಸಿ. ಅದೃಷ್ಟದ ಸಂಖ್ಯೆ ಒಂಬತ್ತು ಮತ್ತು ಐದು. ಅದೃಷ್ಟದ ಬಣ್ಣ ಹಳದಿ ಮತ್ತು ಹಸಿರು. ತುಲಾರಾಶಿ. ಚಂದ್ರನು ಎಂಟನೇ ಮನೆಯಲ್ಲಿ ಉಚ್ಚನಾಗಿರುವುದರಿಂದ ನಿಮಗೆ ಚಂದ್ರಾಷ್ಟಮ ದೋಷದ ತೀವ್ರತೆ ಹೆಚ್ಚಾಗುತ್ತದೆ. ಮನಸ್ಸಿನಲ್ಲಿ ಭಯ, ಆತಂಕ ನಿಮ್ಮನ್ನು ಕಾಡುತ್ತದೆ. ಇಂದು ವಾಹನ ಚಾಲನೆ, ಪ್ರಯಾಣ ಮತ್ತು ಸಾಹಸದ ಕೆಲಸಗಳಿಂದ ದೂರವಿರುವುದು ಒಳ್ಳೆಯದು. ಮನೆಯ ಹಿರಿಯರೊಂದಿಗೆ ವಾದ ವಿವಾದಗಳು ನಡೆಯುವ ಸಾಧ್ಯತೆ ಇದ್ದು ಮೌನವಾಗಿರುವುದು ಒಳ್ಳೆಯದು. ಕಳ್ಳತನವಾಗುವ ಅಥವಾ ಹಣ ಕಳೆದುಕೊಳ್ಳುವ ಭಯವಿದೆ. ಪ್ರಯಾಣದಲ್ಲಿ ಹಣ ಇಟ್ಟುಕೊಳ್ಳುವಾಗ ಎಚ್ಚರವಿರಲಿ. Rathasaptami ಆಗಿರುವುದರಿಂದ ಚಂದ್ರಾಷ್ಟಮ ದೋಷ ನಿವಾರಣೆಗಾಗಿ ಸೂರ್ಯ ದೇವರಿಗೆ ಅರ್ಘ್ಯವನ್ನ ನೀಡಿ ಸೂರ್ಯ ನಮಸ್ಕಾರವನ್ನ ಮಾಡಿ ಮೃತ್ಯುಂಜಯ ಮಂತ್ರವನ್ನು ಜಪಿಸಿ. ಅದೃಷ್ಟದ ಸಂಖ್ಯೆ ಆರು. ಅದೃಷ್ಟದ ಬಣ್ಣ ಕೆಂಪು ಮತ್ತು ಬಿಳಿ. ವೃಶ್ಚಿಕ ರಾಶಿ. ಚಂದ್ರನು ಏಳನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುವುದರಿಂದ ದಾಂಪತ್ಯ ಜೀವನದಲ್ಲಿ ಆನಂದ ಸಿಗಲಿದೆ. ಅವಿವಾಹಿತರಿಗೆ ಇಂದು ಅತ್ಯುತ್ತಮವಾದ ವಿವಾಹ ಪ್ರಸ್ತಾಪಗಳು ಬರುವ ಸಾಧ್ಯತೆ ಇದೆ. ನಿಮ್ಮ ಸಾರ್ವಜನಿಕ ವರ್ಚಸ್ಸು ಹೆಚ್ಚಾಗುತ್ತದೆ. ನಿಮ್ಮ ಮಾತಿನ ಚಾತುರ್ಯದಿಂದ ಎದುರಾಳಿಗಳನ್ನು ಗೆಲ್ಲುವಿರಿ. Rathasaptami ಆಗಿರುವುದರಿಂದ ಸೂರ್ಯದೇವರಿಗೆ ಮರೆಯದೆ ಅರ್ಘ್ಯವನ್ನ ನೀಡಿ ಸೂರ್ಯ ನಮಸ್ಕಾರವನ್ನ ಮಾಡಿ ಕುಕ್ಕೆ ಸುಬ್ರಹ್ಮಣ್ಯ ಸ್ತೋತ್ರವನ್ನು ಪಠಿಸಿ. ಅದೃಷ್ಟದ ಸಂಖ್ಯೆ ಎರಡು ಮತ್ತು ಒಂಬತ್ತು. ಅದೃಷ್ಟದ ಬಣ್ಣ ಕೆಂಪು. ಧನುರ್ರಾಶಿ. ಚಂದ್ರನು ಆರನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುವುದರಿಂದ ನಿಮಗೆ ವಿಪರೀತವಾದ ರಾಜಯೋಗದ ಫಲಗಳು ಸಿಗಲಿವೆ. ನಿಮ್ಮ ವಿರೋಧಿಗಳು ಅಥವಾ ಶತ್ರುಗಳು ತಾವಾಗಿಯೇ ಸೋಲೊಪ್ಪಿಕೊಳ್ಳುತ್ತಾರೆ. ನಿಮ್ಮ ದಾರಿ ಸುಗಮವಾಗುತ್ತದೆ. ದೀರ್ಘಕಾಲದಿಂದ ಕಾಡುತ್ತಿದ್ದ ಆರೋಗ್ಯದ ಸಮಸ್ಯೆಗಳಿಗೆ ಇಂದು ಶಾಶ್ವತ ಪರಿಹಾರ ದೊರೆಯುತ್ತದೆ. ಹೊಸ ಚೈತನ್ಯ ನಿಮ್ಮಲ್ಲಿ ಮೂಡುತ್ತದೆ. Rathasaptami ಆಗಿರುವುದರಿಂದ ಸೂರ್ಯದೇವರಿಗೆ ಅರ್ಘ್ಯ ನೀಡಿ ಸೂರ್ಯ ನಮಸ್ಕಾರವನ್ನ ಮಾಡಿ. ಅದೃಷ್ಟದ ಸಂಖ್ಯೆ ಮೂರು ಮತ್ತು ಒಂದು. ಅದೃಷ್ಟದ ಬಣ್ಣ ಕೆಂಪು ಮತ್ತು ಹಳದಿ. ಮಕರ ರಾಶಿ. ಚಂದ್ರನು ಐದನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುವುದರಿಂದ ನಿಮಗೆ ಅನಿರೀಕ್ಷಿತ ಅದೃಷ್ಟ ಒಲಿಯುತ್ತದೆ. ಹೂಡಿಕೆಯಲ್ಲಿ ದೊಡ್ಡ ಮಟ್ಟದ ಲಾಭವಾಗುವ ಯೋಗವಿದೆ. ಆರ್ಥಿಕವಾಗಿ ಬಲಗೊಳ್ಳುವಿರಿ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಅಥವಾ ಅವರ ಸಾಧನೆಯ ಬಗ್ಗೆ ಒಳ್ಳೆಯ ಸುದ್ದಿ ಕೇಳಿಬರುತ್ತದೆ. ಮನೆಯಲ್ಲಿ ಸಂಭ್ರಮದ ವಾತಾವರಣವಿರುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಮಕರ ರಾಶಿಯವರಿಗೆ ಇಂದು ಉತ್ತಮವಾದ ಆರೋಗ್ಯವನ್ನು ಹೊಂದಿರುತ್ತಾರೆ. ಸೂರ್ಯದೇವರಿಗೆ ಅರ್ಘ್ಯವನ್ನ ನೀಡಿ ಹನುಮಾನ್ ಚಾಲೀಸನ್ನ ಪಠಿಸಿ ಸೂರ್ಯ ನಮಸ್ಕಾರವನ್ನ ಮಾಡಿ. ಅದೃಷ್ಟದ ಸಂಖ್ಯೆ ಐದು ಮತ್ತು ಎಂಟು. ಅದೃಷ್ಟದ ಬಣ್ಣ ನೀಲಿ. ಕುಂಭರಾಶಿ. ಚಂದ್ರನು ನಾಲ್ಕನೇ ಮನೆಯಲ್ಲಿ ಉಚ್ಚನಾಗಿರುವುದರಿಂದ ಅರ್ಧಾಷ್ಟಮ ಚಂದ್ರ ದೋಷವಿದ್ದರೂ ಮಿಶ್ರ ಫಲಗಳು ದೊರೆಯುತ್ತವೆ. ನಿಮ್ಮ ತಾಯಿಯವರ ಕಡೆಯಿಂದ ಆಸ್ತಿ ಅಥವಾ ವಾಹನ ಲಾಭವಾಗುವ ಸಾಧ್ಯತೆ ಇದೆ.
ಆದರೆ ನಿಮ್ಮ ತಾಯಿಯವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಸಣ್ಣ ವಿಷಯಕ್ಕೂ ಭಾವುಕರಾಗುತ್ತೀರಿ. ವಿದ್ಯಾರ್ಥಿಗಳಿಗೆ ಇಂದು ಮನೆಯ ಗದ್ದಲದಿಂದ ಅಥವಾ ಮನಸ್ಸಿನ ಚಂಚಲತೆಯಿಂದ ಓದಲು ತೊಂದರೆಯಾಗಬಹುದು. ಏಕಾಂತ ಸ್ಥಳದಲ್ಲಿ ಕುಳಿತು ಓದಿಕೊಳ್ಳಬೇಕು. ವೇಗದ ಚಾಲನೆ ಬೇಡ, ಸಣ್ಣ ಅಪಘಾತವಾಗುವ ಸಾಧ್ಯತೆ ಇದೆ. ಪ್ರಯಾಣದ ವಿಷಯದಲ್ಲಿ ಹೆಚ್ಚು ಜಾಗರೂಕರಾಗಿರಿ. Rathasaptami ಆಗಿರುವುದರಿಂದ ಸೂರ್ಯದೇವರಿಗೆ ಅರ್ಘ್ಯ ಅರ್ಪಿಸಿ. ಅದೃಷ್ಟದ ಸಂಖ್ಯೆ ನಾಲ್ಕು ಮತ್ತು ಎಂಟು. ಅದೃಷ್ಟದ ಬಣ್ಣ ಬಿಳಿ ಮತ್ತು ನೀಲಿ. ಮೀನಾ ರಾಶಿ. ಚಂದ್ರನು ಮೂರನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಸಹೋದರರು ಮತ್ತು ನಿಮ್ಮ ಮನೆಯ ಅಕ್ಕಪಕ್ಕದವರು ನಿಮ್ಮ ಸಹಾಯಕ್ಕೆ ಬರುತ್ತಾರೆ. ಹಳೆಯ ಮನಸ್ತಾಪಗಳು ದೂರವಾಗುತ್ತವೆ. ಕಿರು ಪ್ರಯಾಣದಿಂದ ಲಾಭವಾಗುತ್ತದೆ. ಹೊಸ ಮತ್ತು ಪ್ರಭಾವಿ ವ್ಯಕ್ತಿಗಳ ಪರಿಚಯ ನಿಮಗೆ ಆಗುತ್ತದೆ. ಎಲ್ಲರನ್ನೂ ಸೆಳೆಯುತ್ತೀರಿ. ಭುಜದ ನೋವು, ಕುತ್ತಿಗೆ ನೋವು ಕಾಣಿಸಿಕೊಳ್ಳಬಹುದು. ಕುಟುಂಬದಲ್ಲಿ ಇಂದು ನಿಮ್ಮ ಸಹೋದರರೊಂದಿಗೆ ಉತ್ತಮ ಬಾಂಧವ್ಯ ಹೆಚ್ಚಾಗುತ್ತದೆ. ಒಟ್ಟಾಗಿ ಅವರೊಂದಿಗೆ ಸಮಯವನ್ನು ಕಳೆಯುವಿರಿ. ಅದೃಷ್ಟದ ಸಂಖ್ಯೆ ಮೂರು ಮತ್ತು ಒಂಬತ್ತು. ಅದೃಷ್ಟದ ಬಣ್ಣ ಕೆಂಪು ಮತ್ತು ಹಳದಿ.